ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತೀಯ ಸೇನೆಯಲ್ಲಿ ಇಂಡಿಯನ್ ಆರ್ಮಿಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಗ್ರೂಪ್ ಸಿ ಹುದ್ದೆಗಳಾಗಿವೆ. ಇಲ್ಲಿ ಸುಮಾರು ಆರುನೂರ ಇಪ್ಪತ್ತೈದು ಹುದ್ದೆಗಳು ಖಾಲಿ ಇರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. S S L C, P U C ಅಂದರೆ ಹನ್ನೆರಡನೇ ತರಗತಿ, I T I pass ಆದರೂ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸುಮಾರು ಹದಿನೆಂಟರಿಂದ ಮೂವತ್ತು ವರ್ಷವರೆಗೆ ವಯೋಮಿತಿ ಇದ್ದರೂ ಅರ್ಜಿಯನ್ನು ಸಲ್ಲಿಸಬಹುದು. ತಮಗೆ ಈ ವಿಡಿಯೋದಲ್ಲಿ ಇಲ್ಲಿರ್ತಕ್ಕಂಥ ಹುದ್ದೆಗಳು ಯಾವ ಹುದ್ದೆ ಖಾಲಿವೆ, ಎಷ್ಟು ಪೋಸ್ಟ್ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಾಗಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ಏನೇನು ಮಾಹಿತಿ ಬಂದಿದೆ ಅಂತ ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ ಜಾಬ್ ಬಗ್ಗೆ ಹೊಸ ಹೊಸ ಉದ್ಯೋಗ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಇಂಡಿಯನ್ ಆರ್ಮಿದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಅಂದರೆ ಇಲ್ಲಿರ್ತಕ್ಕಂಥ ಗ್ರೂಪ್ ಸಿ ಹುದ್ದೆಗಳು S L C, P U C, I T I pass ಆದರು, ಡ್ರೈವರು, ಟೆಕ್ನಿಕಲು, ಇನ್ನೂ ಅನೇಕ ಬೇರೆ ಬೇರೆ ಸಹಾಯಕ ಹುದ್ದೆಗಳನ್ನು ಕರೆದಿದ್ದಾರೆ. ಯಾವ ಹುದ್ದೆ ಖಾಲಿವೆ, ಏನು ಮಾಹಿತಿ ಬಂದಿತ್ತು ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ನೋಡಿ. ಇದು ಆರ್ಮಿ ಅಫಿಷಿಯಲ್ ವೆಬ್ಸೈಟ್ ಇದೆ, ಜಾಯಿನ್ ಇಂಡಿಯನ್ ಆರ್ಮಿ ಅಂತ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿ ಇವಾಗ ಆ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಅದು ಅರ್ಜಿ ಫಾರ್ಮನ್ನು ಮತ್ತು ಪಿ ಡಿ ಎಫ್ ಅನ್ನು ಅವ್ರು ಕೊಟ್ಟಿದ್ದಾರೆ. ಪಿ ಡಿ ಎಫ್ ಅಲ್ಲಿ ಏನು ಮಾಹಿತಿ ಬಂದಿದೆ ಹಾಗೂ ಮಾಹಿತಿ ಏನು ಕೊಟ್ಟಿದ್ದಾರೆ, ಯಾವ ಹುದ್ದೆ ಖಾಲಿವೆ, ಹುದ್ದೆಗಳ ಹೆಸರು, ವಯೋಮಿತಿ, ಅರ್ಜಿ ಶುಲ್ಕ ಎಲ್ಲವನ್ನು ಸಂಪೂರ್ಣ ನೋಡೋಣ. ಇಲ್ಲಿ ನೋಡಿ, ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಭಾರತೀಯ ಸೇನೆ ಆರ್ಮಿ ಆಗಿರುತ್ತದೆ. ಒಟ್ಟು ಹುದ್ದೆ ಬಂದ್ಬಿಟ್ಟು ಇಲ್ಲಿ ಆರುನೂರ ಇಪ್ಪತ್ತೈದು ಖಾಲಿ ಹುದ್ದೆಗಳಾಗಿವೆ. ಉದ್ಯೋಗ ಸ್ಥಳ ಭಾರತಾದ್ಯಂತ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿರುತ್ತದೆ. ಹುದ್ದೆಗಳ ಹೆಸರು ಬಂದು ಗ್ರೂಪ್ ಸಿ ಹುದ್ದೆಗಳಾಗಿವೆ. ಇದು ವೇತನ ಬಂದ್ಬಿಟ್ಟು ಇಂಡಿಯನ್ ಆರ್ಮಿ ರೂಲ್ಸ್ ಪ್ರಕಾರ ಇರ್ತಂತೆ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರು ಮತ್ತು ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಎಲೆಕ್ಟ್ರಿಷಿಯನ್ ಹುದ್ದೆಗಳು ಮೂವತ್ತ್ಮೂರು ಹುದ್ದೆ ಖಾಲಿವೆ. ಟೆಲಿಕಾಂ ಮೆಕ್ಯಾನಿಕ್ದಲ್ಲಿ ಐವತ್ತೆರಡು ಹುದ್ದೆ, ಆರ್ಮೆ ಆರ್ಮಮೆಂಟ್ ಮೆಕ್ಯಾನಿಕಲ್ಲಿ ನಾಲ್ಕು ಹುದ್ದೆ, ಫಾರ್ಮಸ್ಟ್ರಿ ಒಂದು ಹುದ್ದೆ, ಕೆಳ ವಿಭಾಗದ ಗುಮಾಸ್ತ ಐವತ್ತಾರು ಹುದ್ದೆ, ಆಮೇಲೆ ಅಗ್ನಿಶಾಮಕದಲ್ಲಿ ಇಪ್ಪತ್ತೆಂಟು ಹುದ್ದೆ ಖಾಲಿವೆ. ಅಗ್ನಿಶಾಮಕ ಇಂಜಿನ್ ಚಾಲಕದಲ್ಲಿ ಒಂದು ಹುದ್ದೆ ಖಾಲಿದೆ. ವಾಹನ ಮೆಕ್ಯಾನಿಕದಲ್ಲಿ ನೂರ ಐದು ಹುದ್ದೆ ಖಾಲಿವೆ. ಫಿಟ್ಟರ್ದಲ್ಲಿ ಇಪ್ಪತ್ತೇಳು ಹುದ್ದೆ ಖಾಲಿವೆ. ವೆಲ್ಡರ್ದಲ್ಲಿ ಹನ್ನೆರಡು ಹುದ್ದೆ, ವ್ಯಾಪಾರಿ ಸಂಗಾತಿ ಅಂದರೆ ನೂರ ಎರಡು ನೂರ ಇಪ್ಪತ್ತೆಂಟು ಹುದ್ದೆ ಖಾಲಿವೆ. ಅಡುಗೆಯವರಿಗೆ ಐದು ಹುದ್ದೆ ಖಾಲಿವೆ. ಟಿನ್ ಮತ್ತು ಕಾಪರ್ ಸ್ಮಿತ್ ಇಪ್ಪತ್ತೆರಡು ಹುದ್ದೆ, ಅಡುಗೆಯವರು ಮತ್ತು ಒಂಬತ್ತು ಹುದ್ದೆ ಖಾಲಿದೆ. ಆಮೇಲೆ ಕ್ಷೌರಿಕ ಬಾರ್ಬರ್ ಹುದ್ದೆಗಳು ನಾಲ್ಕು ಹುದ್ದೆ ಖಾಲಿವೆ. ಯಂತ್ರಶಾಸ್ತ್ರಜ್ಞ ಹದಿಮೂರು ಹುದ್ದೆ, ಸ್ಟೋನೋಗ್ರಾಫರ್ ಒಂದು ಹುದ್ದೆ, ಕರಡುಗಾರ ಒಂದು ಹುದ್ದೆ, ವಾಷರ್ಮ್ಯಾನು ಹದಿಮೂರು ಹುದ್ದೆ, ಬಹುಕಾರ್ಯ ಸಿಬ್ಬಂದಿ ಎಮ್ ಟಿ ಎಸ್ ಹುದ್ದೆಗಳು ಮೂರು ಹುದ್ದೆ ಖಾಲಿವೆ. ಇಂಜಿನಿಯರಿಂಗ್ ಸಲಕರಣೆ ಮೆಕ್ಯಾನಿಕ್ದಲ್ಲಿ ಐದು ಹುದ್ದೆ ಖಾಲಿವೆ. ಅಲೋಲಿಸ್ಟರಿ ಒಂದು ಹುದ್ದೆ, ಮೋಲ್ಡರ್ ಒಂದು ಹುದ್ದೆ. ಈ ರೀತಿ ಆರುನೂರ ಇಪ್ಪತ್ತೈದು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ನೋಡ್ಬೇಕಾದ್ರೆ ಹನ್ನೆರಡನೇ ತರಗತಿ ಅಂದರೆ P U C, second P U C pass ಆಗಿರಬೇಕು, ಹತ್ತನೇ ತರಗತಿ, ಆಮೇಲೆ I T I pass ಆಗೋದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹನ್ನೆರಡನೇ ತರಗತಿ ಬಿ ಎಸ್ ಸಿ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ವಯೋಮಿತಿ ಕೊಟ್ಟಿದ್ದಾರೆ. ಹದಿನೆಂಟರಿಂದ ಇಪ್ಪತ್ತೈದು ಈ ಮೇಲ್ಗಡೆ ಇರತಕ್ಕಂಥ ಹುದ್ದೆಗಳಾಗಿವೆ. ಆಮೇಲೆ ಚಾಲಕ ಹುದ್ದೆಗಳಿಗೆ ಹದಿನೆಂಟರಿಂದ ಮೂವತ್ತು, ಮೆಕ್ಯಾನಿಕ್ ಹುದ್ದೆಗಳಿಗೆ ಹದಿನೆಂಟರಿಂದ ಇಪ್ಪತ್ತೈದು ವಯೋಮಿತಿ ಈ ರೀತಿ ಇರುತ್ತದೆ. ಆಮೇಲೆ ಇಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. O B C N C L ಅವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತದೆ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ, ಸಾಮಾನ್ಯದವರಿಗೆ ಹತ್ತು ವರ್ಷ, O B C P W D ಅವರಿಗೆ ಮೂರು ವರ್ಷ, P W D S C S T ಅವರಿಗೆ ಹನ್ನೊಂದು ವರ್ಷ ಸಾರಿ ಹದಿನೈದು ವರ್ಷ ಸಡಿಲಿಕೆ ಇರುತ್ತದೆ.
ಇಲ್ಲಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತದೆ ಇದು ಮೊದಲನೇದಾಗಿ ಲಿಖಿತ ಪರೀಕ್ಷೆ ಇರ್ತವೆ, ಕೌಶಲ್ಯ ಮತ್ತು ವ್ಯಾಪಾರ ಪರೀಕ್ಷೆ, ದೈಹಿಕ ಸಾಮರ್ಥ್ಯ ಪರೀಕ್ಷೆ, ಡಾಕ್ಯುಮೆಂಟ್ ವೆರಿಫಿಕೇಷನು, ವೈದ್ಯಕೀಯ ಪರೀಕ್ಷೆ ಮೂಲಕ ಆಯ್ಕೆ ಮಾಡ್ತೀವಿ ಕೊಟ್ಟಿದ್ದಾರೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಮತ್ತು ಡೇಟ್ ಕೊಟ್ಟಿದ್ದಾರೆ ನೋಡಿ. ಅರ್ಜಿಯನ್ನು ತಾವು ಅಪ್ಲೈ ಮೂಲಕ ಸಲ್ಲಿಸಬೇಕಾಗಿರುತ್ತದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಡ್ರೆಸ್ ಕೊಟ್ಟಿದ್ದಾರೆ ನೋಡಿ. ಅಪ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರಂಭವಾಗಿದೆ. ಆಮೇಲೆ ಒಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರ್ಜಿ ಸಲ್ಲಿಕೆ ಕ್ಲೋಸ್ ಆಗುತ್ತೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಅಪ್ಲೈ ಮೂಲಕ ಸಲ್ಲಿಸಬಹುದು. ಇಲ್ಲಿ ಜಮ್ಮು ಮತ್ತು ಕಾಶ್ಮೀರ ರಾಜ್ಯದ ಅಸ್ಸಾಂ, ಮೇಘಾಲಯ, ಅರುಣಾಚಲ ಪ್ರದೇಶ, ಮಿಜೋರಾಂ, ಮಣಿಪುರ್, ನಾಗಾಲ್ಯಾಂಡ್, ತ್ರಿಪುರ, ಸಿಕ್ಕಿಂ, ಲಡಾಖ್ ವಿಭಾಗದಲ್ಲಿ ನೆಲೆಸಿರುವ ಅಭ್ಯರ್ಥಿಗಳಿಗೆ ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಲೋಹಾಲ್ ಮತ್ತು ಸ್ಥಿತಿ ಜಿಲ್ಲೆಗಳ ಮತ್ತು ಹಿಮಾಚಲ ಪ್ರದೇಶದ ಚಂದ ಚಂಬಾ ಜಿಲ್ಲೆಯ ಪಾಂಗಿ ಅವರಿಗೆ ಅಂಡಮಾನ್ ಅವರಿಗೆ ಹದಿನಾರು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಅಂಡಮಾನ್ ನಿಕೋಬಾರ್ ಕೂಡ ಅವರು ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ಪಿ ಡಿ ಎಫ್ ಅನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ಕೋಬೋದು. ಇಲ್ಲಿ ನೋಡಿ, ಈ ರೀತಿ ಪಿ ಡಿ ಎಫ್ ಇದೆ. ಅದು ಟೋಟಲಾಗಿ ಹದಿನೈದು ಪೇಜ್ ಪಿ ಡಿ ಎಫ್ ಇದೆ. Director General of the Electronic and Mechanical Engineers ಅಂತ ಕೊಟ್ಟಿದ್ದಾರೆ. ಗ್ರೂಪ್ ಸಿ ಹುದ್ದೆ ಅಂತ ಕೊಟ್ಟಿದ್ದಾರೆ. ಸ್ವಲ್ಪ ಜೂಮ್ ಮಾಡಿ. ಇಲ್ಲಿ ಗ್ರೂಪ್ ಸಿ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲಾಗಿ ಹುದ್ದೆ ಹೆಸರು ಎಲ್ಲೆಲ್ಲಿ ಅದು ಕೊಟ್ಟಿದ್ದಾರೆ, ಲ್ಯಾಂಗ್ವೇಜ್ ಕೂಡ ಕೊಟ್ಟಿದ್ದಾರೆ, ಸ್ಟೇಟ್ ಕೂಡ ಕೊಟ್ಟಿದ್ದಾರೆ ಎಲ್ಲೆಲ್ಲಿದೆ ಅಂತ. ಇದಕ್ಕೆ ಕರ್ನಾಟಕ ಕೂಡ ಅಪ್ಲೈ ಮಾಡ್ಬೋದು. ಡೆಲ್ಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ರೀತಿ ಪ್ರತಿಯೊಂದು ಹುದ್ದೆಗಳು ಎಷ್ಟೆಷ್ಟು ಹುದ್ದೆ ಖಾಲಿ ಅದು ಕ್ಲಿಯರ್ ಕೊಟ್ಟಿದ್ದಾರೆ. ಇಲ್ಲಿ ಲೋವರ್ ಡಿವಿಷನ್ ಕ್ಲರ್ಕ್ ಮೂರು ಹುದ್ದೆ, store keeper, fireman, barber, electrician, fitter, machinist, welder, tin and copper smith, tradesman, ಈ ರೀತಿ ಲೋವರ್ ಡಿವಿಷನ್ ಕ್ಲರ್ಕು ಪ್ರತಿಯೊಂದು ಆಯಾ ಸ್ಟೇಟಸ್ ಮುಂದೆ ಎಲ್ಲೆಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಇದು ಆಂಧ್ರ ಪ್ರದೇಶ, ಇದು ಅಲಹಾಬಾದ್ ಆಗಿರ್ತದೆ, ಇದು ಆಗ್ರಾ, ಆಮೇಲೆ ನೆಕ್ಸ್ಟು ಉತ್ತರ ಪ್ರದೇಶ್, ಪುಣೆ, ಮಹಾರಾಷ್ಟ್ರ, ಇಲ್ಲಿ ನೋಡಿ ಬೆಂಗಳೂರಲ್ಲಿರ್ತಕ್ಕಂಥ ಹುದ್ದೆ ಕೂಡ ಕೊಟ್ಟಿದ್ದಾರೆ. ಇಲ್ಲಿ Commandant one five one Army Base Workshop Bengaluru ಅಂತ ಕೊಟ್ಟಿದ್ದಾರೆ. ಇದು ಕರ್ನಾಟಕದಾಗಿರುತ್ತದೆ. ಇಲ್ಲಿ ಲೋವರ್ ಡಿವಿಷನ್ ಕ್ಲರ್ಕು ಐದು ಹುದ್ದೆ ಖಾಲಿ ಇದೆ ಟೋಟಲಾಗಿ. ಸ್ಟೋನೋಗ್ರಾಫರು ಒಂದು ಹುದ್ದೆ, ಡ್ರಾಫ್ಟ್ಮ್ಯಾನು ಒಂದು ಹುದ್ದೆ, ಸ್ಟೋರ್ ಕೀಪರ್ ಮೂರು ಹುದ್ದೆ, ಫೈರ್ಮ್ಯಾನ್ ನಾಲ್ಕು ಹುದ್ದೆ, ಎಲೆಕ್ಟ್ರಿಷಿಯನ್ನು ಮೂರು ಹುದ್ದೆ, ಫಿಟ್ಟರು ಮೂ ಹದಿನಾರು ಹುದ್ದೆ, ವೆಲ್ಡರು ನಾಲ್ಕು, ಆಮೇಲೆ ಟಿನ್ ಆ್ಯಂಡ್ ಕಾಪರ್ ಸ್ಮಿತ್ ಹನ್ನೆರಡು ಹುದ್ದೆ ಈ ರೀತಿ ಕೊಟ್ಟಿದ್ದಾರೆ. ಇವರು ಕೂಡ ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಕ್ಲಿಯರಾಗಿ ಮಾಹಿತಿ ಕೊಟ್ಟಿದ್ದಾರೆ, ಸರಿಯಾಗಿ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ಎಕ್ಸಾಮ್ ಕೊಟ್ಟಿದ್ದಾರೆ, ಎಕ್ಸಾಮ್ ಸೆಂಟರ್ ಇಲ್ಲಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಎಕ್ಸಾಮ್ ಯೂನಿಟು ಮತ್ತು ಸೆಂಟರ್ ಆಫ್ ಎಕ್ಸಾಮ್ ಕೊಟ್ಟಿದ್ದಾರೆ. ಇದು ಕರ್ನಾಟಕದಲ್ಲಿ ಸೆಂಟರ್ ಕೊಟ್ಟಿಲ್ಲ ಅವರು, ಬೇರೆ ಕಡೆ ಅಷ್ಟೇ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಮ್ ಕೊಟ್ಟು ಇಲ್ಲಿ ಎಂಟು ಪಾಯಿಂಟು ಎಕ್ಸಾಮ್ ಯೂನಿಟ್ ಕೊಟ್ಟಿದ್ದಾರೆ ಯಾವಿದೆ ಅಂತ. ಇಲ್ಲಿ ಎಕ್ಸಾಮ್ ಸೆಂಟರ್ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕ ಇಲ್ಲ, ಗುಜರಾತು, ಜಬಲ್ಪುರ ಇಷ್ಟೇ ಇದಾವೆ. ಇಲ್ಲಿ ಆಗ್ರಾದಲ್ಲಿ, ಕರ್ನಾಟಕದಲ್ಲಿ ಎಕ್ಸಾಮ್ ಸೆಂಟರ್ ಇಲ್ಲ. ಇಲ್ಲಿ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ, ಅಂದರೆ education ten plus two pass ಆಗಿರಬೇಕು. ಆಮೇಲೆ ten plus two S L C ಕೊಟ್ಟಿದ್ದಾರೆ. ಒಂದು ಹುದ್ದೆಗೆ ಆಯಾ ಬೇರೆ ಬೇರೆ ಕೊಟ್ಟಿದ್ದಾರೆ, ಎಲ್ಲ ಟೆನ್ ಪ್ಲಸ್ ಟು ಇದೆ. ಇಲ್ಲಿ ಪ್ರಾಥಮಿಕ ಮೆಟ್ರಿಕ್ ಆರ್ ಈಕ್ವಲೆಂಟ್ ಕೇಳಿದ್ದಾರೆ, ಆಮೇಲೆ ಟೆನ್ ಪ್ಲಸ್ ಟು ಕೊಟ್ಟಿದ್ದಾರೆ. ಇಲ್ಲಿ I T I ಅಂದರೆ I T I ಕೊಟ್ಟಿದ್ದಾರೆ, ten plus two I T I ಅಂತ ಕೊಟ್ಟಿದ್ದಾರೆ. ಅವರು ಕೂಡ ಅಪ್ಲೈ ಮಾಡ್ಬೋದು. ನೀವು ಯಾವುದೇ ಅಪ್ಲೈ ಮಾಡ್ತಾರೆ ಕರೆಕ್ಟಾಗಿ ಪಿ ಡಿ ಎಫ್ ಓದ್ಕೊಂಡು ಆಮೇಲೆ ಸಲ್ಲಿಸಿ. ಪ್ರತಿಯೊಂದು ಹುದ್ದೆಗೆ ಪ್ರತ್ಯೇಕವಾಗಿ ಕೊಟ್ಟಿದ್ದಾರೆ. ಸುಮಾರು ಹದಿನಾರು ಪೇಜ್ ಪಿ ಡಿ ಎಫ್ ಇದೆ. ಇಲ್ಲಿ ಪೇ ಸ್ಕೇಲ್ ಕೊಟ್ಟಿದ್ದಾರೆ ನೋಡಿ, ಸೆವೆಂತ್ ಸಿ ಪಿ ಎಸ್ ಅಂತ ಕೊಟ್ಟಿದ್ದಾರೆ.
ಐದು ಸಾವಿರ ಎರಡು ನೂರು ಪ್ಲಸ್ ಇಪ್ಪತ್ತು ಸಾವಿರ ಪ್ಲಸ್ ಎರಡು ರೀತಿ ಪ್ಲಸ್ ಗ್ರೇ ಅಲವನ್ಸು ಎರಡು ಸಾವಿರ ಎಂಟು ಕೊಟ್ಟಿದ್ದಾರೆ. ಈ ರೀತಿ ಟೋಟಲಾಗಿ ಒಂದು ಮೂವತ್ತು ಮೂವತ್ತು ಸಾವಿರ ಮೂವತ್ತು ಸಾವಿರಗೆ ಆಗುವ ಸ್ಯಾಲ್ರಿ ಇದು ಆ ರೀತಿ ಕೊಟ್ಟಿದ್ದಾರೆ. ಏಜ್ ಲಿಮಿಟ್ ಕೂಡ ಕೊಟ್ಟಿದ್ದಾರೆ ಎಷ್ಟೆಷ್ಟಿದೆ ಅಂತ. ಹೈಟು ಕೊಟ್ಟಿದ್ದಾರೆ, ಹೈಟು ಒನ್ ಸಿಕ್ಸ್ಟಿ ಫೈವ್ ಇರಬೇಕು, ಆಮೇಲೆ chest one eighteen point five ಇರಬೇಕು, ಆಮೇಲೆ eighty five, weight fifty fifty K G ಕೊಟ್ಟಿದ್ದಾರೆ. ಇಲ್ಲಿ ಫಿಟ್ನೆಸ್ ಕೊಟ್ಟಿದ್ದಾರೆ sixty three point K G K G one thirty eight meter ninety six second ಕೊಟ್ಟಿದ್ದಾರೆ. Twenty seven point seven meter zero three meters ಈ ರೀತಿ ಫಿಸಿಕಲ್ ಬಗ್ಗೆ ಕೊಟ್ಟಿದ್ದಾರೆ, ಅವನ್ನು ಓದ್ಕೊಳ್ಳಿ. ಇಲ್ಲಿ how to apply ಅಂತ ಕೊಟ್ಟಿದ್ದಾರೆ, ಅರ್ಜಿನ ಅಪ್ಲೈ ಮೂಲಕ ಸಲ್ಲಿಸ್ಕೊಂಡು ಕೊಟ್ಟಿದ್ದಾರೆ. ಇಲ್ಲಿ ಆರ್ಡರ್ ಆರ್ಡಿನರಿ ಪೋಸ್ಟ್ ಅಂತ ಕೊಟ್ಟಿದ್ದಾರೆ, ನೀವು ಆರ್ಡಿನರಿ ಪೋಸ್ಟ್ ಮೂಲಕ ಅರ್ಜಿ ಕಳಿಸ್ಬೋದು. ಅಪ್ಲಿಕೇಶನ್ ಫಾರ್ the post ಹಾಕಿ ಕೊಟ್ಟಿದ್ದಾರೆ, ಯಾವ ಪೋಸ್ಟ್ ಹಾಕಬೇಕು ಅಂತ ಅಲ್ಲಿ ಫಿಲಪ್ ಮಾಡಬೇಕಾಗತ್ತೆ. ಆಮೇಲೆ ತೋರಿಸಿನ ಫಾರ್ಮ್ ಹೇಗಿದೆ ಅಂತ ಇದನ್ನೆಲ್ಲ ಓದ್ಕೊಳ್ಳಿ. ಓದ್ಕೊಂಡು ಇಲ್ಲಿ ಲಾಸ್ಟಿಗೆ ಬಂದರೆ ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಎಕ್ಸಾಮ್ ಯಾವ ರೀತಿ ಅಂದರೆ ಇಂಟೆಲಿಜೆನ್ಸ್, ಜನರಲ್ ರೀಸನಿಂಗು ಐವತ್ತು ಮಾರ್ಕ್ಸ್ ಐವತ್ತು ಕ್ವಶನ್ಸ್ ಇರ್ತವೆ. General awareness, general English, numerical aptitude ಈ ರೀತಿ ನೂರೈವತ್ತು ಮಾರ್ಕ್ಸು ನೂರೈವತ್ತು ಕ್ವಶನ್ಸ್ ಇರ್ತವೆ. ಇದನ್ನೆಲ್ಲ ಓದ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಲಾಸ್ಟಿಗೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇಲ್ಲಿಂದ ಇದು ಕೆಲವೊಂದು ಫಾರ್ಮೇಟ್ ಕೊಟ್ಟಿದ್ದಾರೆ ಅವರು, ಬೇಕಾದ್ರೆ ತಗೋಬೋದು ಸಂಬಂಧಪಟ್ಟಂತೆ. ಇಲ್ಲಿ ಲಾಸ್ಟಿಗೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ ನೋಡಿ, ಅಪ್ಲಿಕೇಶನ್ ಫಾರ್ಮ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡ್ತೀರಾ ಅದನ್ನ ಕರೆಕ್ಟಾಗಿ ಬರಬೇಕಾಗತ್ತೆ. ಇಲ್ಲಿ ಆರ್ಡರ್ ನಂಬರ್ ಕೊಟ್ಟಿದ್ದಾರೆ, ಇಲ್ಲಿ ಪೋಸ್ಟ್ ನೇಮು, ಆಮೇಲೆ ಯೂನಿಟ್ ನೇಮು, ಫೋಟೋ, ಸೈನು ಎಲ್ಲವನ್ನು ಫಿಲಪ್ ಮಾಡಿ ಕಳಿಸ್ಬೇಕಾಗತ್ತೆ. ಒಂದೊಂದು ಪ್ರತಿ ಹುದ್ದೆಗಳಿಗೆ ಬೇರೆ ಬೇರೆ ಫಾರ್ಮ್ ಕೊಟ್ಟಿದ್ದಾರೆ, ಕರೆಕ್ಟ್ ನೋಡ್ಕೊಂಡು. ಇಲ್ಲಿ ನೋಡಿ, ಇದು ಅಪ್ಲಿಕೇಶನ್ ಸಾರಿ ಅಕ್ನಾಲಜ್ಮೆಂಟ್ ಆಗಿದೆ, ಇದು ಅಡ್ಮಿಟ್ ಕಾರ್ಡು ಸಾರಿ ಒಂದೇ ಫಾರ್ಮ್ ಇದೆ ಹುದ್ದೆಗೆ. ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡ್ತೀರಾ ಅದನ್ನು ಕರೆಕ್ಟಾಗಿ ಹುದ್ದೆ ಹೆಸರು ಬರೆದು ಇದನ್ನ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ಆ ಅಡ್ರೆಸ್ಗೆ ತಾವು ಅರ್ಜಿಯನ್ನು ಕಳಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಈ ಪಿ ಡಿ ಎಫನ್ನು ವಿಡಿಯೋ ಕಡೆ ಕೊಟ್ಟಿರ್ತೀನಿ, ಒಂದ್ಸರಿ ಸರಿಯಾಗಿ ಇನ್ನೊಂದು ಸರಿ ಅದನ್ನು ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಇಂಡಿಯನ್ ಆರ್ಮಿ ಕಡೆಗೆ ಬಂದಂಥ ಒಂದು ಸಿ ಗ್ರೂಪ್ ಸಿ ಹುದ್ದೆದ ಮಾಹಿತಿಯಾಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾರೋ ಅವರು ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಮ್ಮ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.